ಕಾಂಟ್ರವರ್ಸಿ ಅಂದ್ರೆ ಡ್ರೋನ್ ಪ್ರತಾಪ್. ಕಾಂಟ್ರವರ್ಸಿ ಅಂದ್ರೇನೆ ಈ ಡ್ರೋನ್ ಪ್ರತಾಪ್. ಎಲ್ಲಿ ಡ್ರೋನ್ ಪ್ರತಾಪ್ ಇದ್ದಾರೋ ಅಲ್ಲೆಲ್ಲ ಕಾಂಟ್ರವರ್ಸಿ ನಡೆದೇ ನಡೆಯುತ್ತೆ. ಈ ಟಿ ವಿಗಳು ನೋಡ್ತಾ ಇದ್ದಾಗ ಟಿ ವಿಗಳಲ್ಲಿ ಒಂದು ಬಿಗ್ ಬಾಸ್ ಕಾರ್ಯಕ್ರಮ ನಡೆಯುತ್ತೆ. ಆ ಬಿಗ್ ಬಾಸ್ ಕಾರ್ಯಕ್ರಮದಲ್ಲೂ ಕೂಡ ಇಂಥವರ ಪಾತ್ರಗಳು ಹೆಚ್ಚಾಗಿರ್ತಾವಲ್ಲಿ. ಕಾರಣ ನನಗೆ ಗೊತ್ತಿಲ್ಲ. ನಮ್ಮ ಕರ್ನಾಟಕದ ಯುವ ವಿಜ್ಞಾನಿ ಡ್ರೋನ್ ಪ್ರತಾಪ್ ಕರ್ನಾಟಕದ ಕೀರ್ತಿಯನ್ನ ದೇಶದಾದ್ಯಂತ ವಿದೇಶದಾದ್ಯಂತ ಹರಡಿದಾನೆ ಅಂತ ಹೇಳಿ ಕರ್ನಾಟಕ ರಾಜ್ಯ ವಿಜ್ಞಾನ ಪರಿಷತ್ ಪ್ರತಿ ವರ್ಷ ನಡೆಯುವ ಮಕ್ಕಳ ವೈಜ್ಞಾನಿಕ ಸಮ್ಮೇಳನದಲ್ಲಿ ಈತನನ್ನ ಮೆರವಣಿಗೆಯಲ್ಲಿ ಕೂರಿಸ್ಕೊಂಡು, ರಥದ ಮೇಲೆ ಕೂರಿಸ್ಕೊಂಡು ನಾವೆಲ್ಲ ಗಣ್ಯ ವ್ಯಕ್ತಿಗಳು, ಸ್ವಾಮೀಜಿಗಳು, ಮಕ್ಕಳು ನಡ್ಕೊಂಡು ಹೋದ್ವಿ ರೀ. ಅಂತಹ ಒಬ್ಬ ಡ್ರೋನ್ ಪ್ರತಾಪ್ ಸಾಮಾಜಿಕ ಜಾಲತಾಣ ಬಂದ್ಮೇಲೆ ಅವನ ಕ್ಯಾರೆಕ್ಟರೇ ಚೇಂಜ್ ಆಗ್ಬಿಡ್ತು. ಟ್ರೋಲ್ ಅಂದ್ರೆ ಪ್ರತಾಪ್, ಪ್ರತಾಪ್ ಅಂದ್ರೆ ಟ್ರೋಲ್. ಎಷ್ಟರ ಮಟ್ಟಿಗೆ ಅಂದ್ರೆ ಡ್ರೋನ್ ಪ್ರತಾಪ್ ಅಂದ್ರೆ ಅವನ ಒಳಗಡೆ ಇರ್ತಕ್ಕಂಥ ಇನ್ನೊಂದು ಮುಖ ಅನಾವರಣ ಆಯ್ತಾ ಹೋಯ್ತು. ಈಗ ನೋಡಿ, ಅಲ್ಲೆಲ್ಲ ಒಂದು ಕಡೆ ಡಿಕೆಶಿ ಹತ್ರ ಹೋಗಿ ಕೃಷಿ ಹೊಂಡದಲ್ಲಿ ನೀರಿದೆ, ಸೋಡಿಯಂ ಸೋಡಿಯಮ್ಮು ಪ್ರಯೋಗಶಾಲೆಯಲ್ಲಿ ಮಾತ್ರ ಇರುತ್ತೆ, ವಿಜ್ಞಾನಾಲಯದಲ್ಲಿ ಮಾತ್ರ ಇರುತ್ತೆ. ಅಂತ ಸೋಡಿಯಂ ಒಂದು ಕೆ ಜಿ ಇರುವಂತ ಸೋಡಿಯಂ ಬಾಕ್ಸ್ನ ತಂದು ಅದು ಮೆಟಲ್ ರೂಪದಲ್ಲಿರುತ್ತೆ, ಅವನ್ನೆಲ್ಲ ಒಂದು ಕಡೆಗೆ ಸೇರಿಸಿ ಒಂದು ಕಟ್ಟಿಬಿಟ್ಟು ನೀರೊಳಗಡೆ ಕೆಸಿತಾನೆ. ಇದು ಹುಚ್ಚತನದ ಪರಮಾವಧಿ ಅಲ್ವಾ? ಒಂದು ಚೂರು ಸೋಡಿಯಂ ಮೇಲೆ ನೀರು ಹಾಕಿದ್ರೆ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಬೆಂಕಿ ಹತ್ಕೊಂಡು ಉರಿಯುತ್ತೆ. ಎಷ್ಟೋ ಸಲ ನಾವುಗಳು ಪ್ರಯೋಗ ಮಾಡಕ್ ಹೋದಾಗ ಸಣ್ಣ ಸಣ್ಣದ ಅಂದ್ರೆ ಚಿಕ್ಕ ಚಿಕ್ಕ ಆ.
ಡಿಶ್ ಪಟಾರ್ ನೋಡ್ತಾ ಇರ್ಬೋದು, ಒಳಗಡೆ ಹೋಯ್ತು, ರಿಯಾಕ್ಷನ್ ಸ್ಟಾರ್ಟ್ ಆಗಿದೆ.
ಓ ಓ ಮೈ ಗಾಡ್, ನೋಡ್ಬೋದು ಫುಲ್ ಬಾಂಬ್ ಬಾಂಬ್ ಬ್ಲಾಸ್ಟ್.
ಸೋಡಿಯಂನ ಸಣ್ಣ ಸಣ್ಣ ಕಣಗಳನ್ನ ತಗೊಂಡು ನೀರ್ಗೆ ಹಾಕಿದಾಗ ಅದು ಕಿಡಿಕಾರಿದೆ, ಸೋಡಿಯಂ ಹೈಡ್ರಾಕ್ಸೈಡ್ ಆಗಿದೆ. ಅದರಲ್ಲಿ ಈತ ಒಂದು ಕೆ ಜಿ ಅಷ್ಟಿರುವಂತಹ ಸೋಡಿಯಂನೆಲ್ಲ ಒಂದ್ ಕಡೆಗೆ ಸೇರಿಸಿ ನೀರೊಳಗಡೆ ಕೆಸಿತಾನೆ ಅಂತಂದ್ರೆ ಆ ನೀರೊಳಗಡೆ ಕೆಸದು ನೋಡಿ ಬಾಂಬ್ ಬ್ಲಾಸ್ಟ್, ವಿಕೃತ ಮನಸ್ಸಿನಿಂದ ಮೆರಿತಾನೆ. ನಾವು ಮೊದಲು ಈತನನ್ನ ಯುವ ವಿಜ್ಞಾನಿ ಅಂತ ಹೇಳಿದ್ವಿ. ಇವತ್ತು ಯಾಕೆಂದ್ರೆ ನೀರ್ಗೆ ಹಾಕ್ಬಾರ್ದು ಸೋಡಿಯಂ. ಸೋಡಿಯಂನ ನೀರ್ಗೆ ಹಾಕ್ತಿದ್ದಂಗೆ ಸೋಡಿಯಂ ಹೈಡ್ರಾಕ್ಸೈಡ್ ಆಗಿ ಬ್ಲಾಸ್ಟ್ ಆಯ್ತು. ಆ ನೀರನ್ನ ಏನಾರು ಪ್ರಾಣಿಗಳಿಗೆ ಕುಡಿದ್ರೆ ಗತಿ ಏನು? ನೀರಿನೊಳಗಡೆ ಇರ್ತಕ್ಕಂಥ ಜಲಚರಗಳ ಗತಿ ಏನು? ಪ್ರಕೃತಿಯ ಮೇಲೆ ಈ ರೀತಿ ಪುಂಡಾಡಿಕೆಯನ್ನ ಮಾಡೋದಾ? ಇಂಥ ಯುವ ಮನಸ್ಸುಗಳು ನಮಗೆ ಬೇಕಾ? ಸರಿಯಾಗಿ ಕಲಿಸ್ಬೇಕು. ಮಿಡಿಗೇಶಿ ಪೊಲೀಸ್ ಸ್ಟೇಷನ್ ಅವರು ಪರಿಸರವ ನಾಶ ಮಾಡ್ಲಿಕ್ಕೆ ಕೊಟ್ಟಿದ್ದಾರೆ. ಇವ ಬ್ಲಾಸ್ಟ್ ಮಾಡ್ತೀನಿ ಅಂತ ಹೇಳಿದಾನೆ. ಇಲ್ಲಿ ಬ್ಲಾಸ್ಟ್ ಮಾಡಿದ್ದು ಒಂದು ಕಡೆ ಪ್ರಕೃತಿ ಆದ್ರೆ ಅವನ ಮನಸ್ಸೇ ಬ್ಲಾಸ್ಟ್ ಆಯ್ತಲ್ಲ ಇವಾಗ. ಇದನ್ನೇ ಅನೇಕ ವಿದ್ಯಾರ್ಥಿಗಳು ನೋಡಿ ಪ್ರಯೋಗಶಾಲೆಯಲ್ಲಿರುವಂತಹ ಆ ಸೋಡಿಯಂ ತಗೊಂಡೋಗಿ ನೀರ್ಗೆ ಹಾಕಿದ್ರೆ ಅಥವಾ ಮುಂದ್ಗಡೆ ಇದ್ದಾಗ ನೀರ್ಗೆ ಹಾಕ್ಬಿಟ್ಟಾಗ ಇಡೀ ಬ್ಲಾಸ್ಟ್ ಆಗಿ ದೇಹದ ಮೇಲೆ ಹಾಕಿದ್ರೆ ಕಣ್ಣು ಕಳ್ಕೊಂಡ್ರೆ, ಒಂದ್ ಸಣ್ಣ ಪಟಾಕಿ ಹೊಡೆದ್ರೆ ಕಣ್ಣು ಹೋಗ್ಬಿಡುತ್ತೆ. ಇಂಥ ದೊಡ್ಡ ಸೋಡಿಯಂನೇ ತಗೊಂಡು ಹಿಂಗ ಹಾಕಿದಾಗ ಮಕ್ಕಳು ಮಾಡಿದ ಗತಿ ಏನು? ಇಂಥವ್ರನ್ನ ಬಿಡಬಾರ್ದು. ಕಾನೂನು ಏನ್ ಶಿಕ್ಷೆ ಕೊಡ್ಬೇಕು ಅದನ್ನ ಕೊಡಬೇಕು. ಕೊಟ್ಟಾಗ ಮಾತ್ರ ಬೇರೆ ಮಕ್ಕಳು ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ. ಆತ್ಮೀಯರೇ, ಈತನನ್ನ ಯುವ ವಿಜ್ಞಾನಿ ಅಂತ ಹೇಳಿದ್ನಲ್ಲ, ಅಂದುವಲ್ಲ ನಾವು, ನಿಜವಾಗ್ಲೂ ಇಲ್ಲ. ಇದು ಪ್ರಚಾರದ ವಿಜ್ಞಾನಿ.
ಈ ಪ್ರಚಾರದ ಗೀಳು ಇವನಲ್ಲಿ ಹುಟ್ಟಿದೆ. ಈ ಪ್ರಚಾರದ ಗೀಳಿಗೆ ನಾನೇನ್ ಮಾಡ್ತಾ ಇದ್ದೀನಿ ಅಂತ ಯೋಚನೆ ಮಾಡುವ ಯೋಚನಾ ಗ್ರಹಿಕೆಯನ್ನು ಕಳ್ಕೊಂಡ್ಬಿಟ್ಟಿದ್ದಾನೆ. ಇಂಥವ್ರ ಬಗ್ಗೆ ನಾವು ಜಾಗೃತರಾಗಿರ್ಬೇಕು. ಇವತ್ತು ಇಲ್ಲಿ ಪರಿಸರದ ಮೇಲೆ ಆಟ ಆಡಿದಾನೆ, ನಾಳೆ ಜೀವಿಗಳ ಮೇಲೆ, ಮನುಷ್ಯರ ಮೇಲೆ ಆಟ ಆಡ್ತಾನೆ. ಇಂಥವ್ರನ್ನೇ ನಾವು ಮೆರೆಸ್ತೀವಿ ಸೋಷಿಯಲ್ ಮೀಡಿಯಾದಲ್ಲಿ, ಮಾಧ್ಯಮಗಳಲ್ಲಿ. ಯಾರನ್ನ ಏ ರೀತಿ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವೆಲ್ಲ ಮಾಧ್ಯಮದಲ್ಲಿ ಯೋಚನೆ ಮಾಡಬೇಕು. ಕೊನೆಯದಾಗಿ, ಮಾಧ್ಯಮ ಯಾವ ವ್ಯಕ್ತಿಯನ್ನ ಯಾವ ರೀತಿ ಇಂಟ್ರೂ ಮಾಡಬೇಕು, ಯಾರನ್ನ ಈ ಜಗತ್ತಿಗೆ ಪರಿಚಯ ಮಾಡಿಸ್ಬೇಕು, ಅದರಿಂದ ಈ ಜಗತ್ತಿಗೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಒಂದು ವಿವೇಚನೆಯನ್ನ ಇಟ್ಕೊಳ್ಬೇಕಾಗತ್ತೆ. ಇಂಥ ಕಾಂಟ್ರವರ್ಸಿ ಇರುವಂಥವ್ರನ್ನ, ಅಲ್ಪಜ್ಞಾನಿಗಳನ್ನ, ಹುಚ್ಚು ಜ್ಞಾನಿಗಳನ್ನ ಟಿವಿಗಳ ಮುಂದೆ ಕೂರಿಸಿ ಜನರ ಮೆಚ್ಚುಗೆಯನ್ನ ಪಡಿಸೋಕೆ ಹೋದಾಗ ಮತ್ತೆ ಇನ್ನಷ್ಟು ವಿಕೃತ ಮನಸ್ಸುಗಳು ಹುಟ್ಟಲಿಕ್ಕೆ ಸಾಧ್ಯ ಆಗುತ್ತೆ. ಬನ್ನಿ, ಇಂಥವ್ರ ಕಡೆ ಇದ್ದಾಗ ಬಹಳ ಹುಷಾರಾಗಿರೋಣ, ಜಾಗೃತರಾಗಿರೋಣ, ಪರಿಸರದ ಮೇಲೆ ಆಟ ಆಡಬಾರ್ದು. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.